ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ನಿಮ್ಮ ಅಮೂಲ್ಯ.
ವಿಜಯಪುರದಲ್ಲಿ ಪ್ರಕೃತಿ ಕಾಲೋನಿಯಲ್ಲಿ ಇಂದು 89ನೆಯ ಮಹಾಶಿವರಾತ್ರಿಯ ವ ಶಿವಜಯಂತಿ ಪ್ರಯುಕ್ತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮತ್ತು ರಾಜಯೋಗ ಶಿಕ್ಷಣ ಆವರಣದಲ್ಲಿ ರವಿವಾರ ಧ್ವಜಾರೋಹಣ ಮತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸನಗೌಡ ಪಾಟೀಲ್ ಅಧ್ಯಕ್ಷರು, ಹಿರಿಯರಾದ ರಾಜಯೋಗಿನಿ ಶೋಭಾ, ಪ್ರಭಾರಿ ಪ್ರಕೃತಿ ಕಾಲೋನಿ ಜ್ಞಾನ ಕೇಂದ್ರ ಅತಿಥಿಗಳು ಲಕ್ಷ್ಮಣ್ ಬಿರಾದಾರ್, ಕೆಎಲ್ ಚವ್ಹಾಣ್, ಸದಾಶಿವ ದೊಡ್ಮನಿ, ಪ್ರಜಾವತಿ ಪೂಜಾರಿ, ರೇಷ್ಮಲೀಲಾ, ಶಿವಾನಂದ್ ಹಿಪ್ಪರಗಿ, ಪ್ರಕಾಶ್ ಗಜಗೆ ಹಾಗೂ ಸ್ಟೇಜ್ ಸೆಕ್ರೆಟರಿ ಹಿರಿಯ ರಾಜಯೋಗಿ ಗಿರೀಶ್ ರವರು ಕೂಡ ಹಾಜರಾಗಿದ್ದರು.
ನಾವೆಲ್ಲರೂ ಕೂಡ 89ನೆಯ ಶಿವ ಜಯಂತಿಯನ್ನು ಆಚರಣೆ ಮಾಡೋ ಸಲುವಾಗಿ ಕೂಡಿದ್ದೀವಿ. ಇಂಥ ಶ್ರೇಷ್ಠ ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ತಾವೆಲ್ಲ ಮಹಾನ್ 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 ಭಾಗ್ಯಶಾಲಿಗಳು. ಯಾಕಂದ್ರೆ ಭಗವಂತನ ಛತ್ರಛಾಯೆಯಲ್ಲಿ ತಾವು ಬಂದಿದ್ದೀರಿ.
ಸಮಯ ಸಿಗುವುದಿಲ್ಲ ಯಾರಿಗೂ, ಆಲ್ are very busy. ಆದರೂ ಕೂಡ ನಾವು ಸಮಯವನ್ನು ತೆಗೆದು ಇಂತಹ ಕಾರ್ಯದಲ್ಲಿ ಭಾಗಿಗಳಾಗಿದ್ದೀವಿ ಅಂದ್ರೆ ನಮ್ಮಷ್ಟು ಭಾಗ್ಯವಂತರು, ನಮ್ಮಷ್ಟು ಭಾಗ್ಯಶಾಲಿಗಳು ಯಾರೂ ಇಲ್ಲ. ಅದಕ್ಕೆ ಇವತ್ತು ಶಿವರಾತ್ರಿನ ಆಚರಣೆ ಮಾಡ್ತಾ ಇದೀವಿ. ಒಂದೆರಡು ಮಾತಿನಲ್ಲಿ ತಮಗೆ ಹೇಳ್ತೀನಿ. ಇಲ್ಲಿ ದಿನನಿತ್ಯನೂ ಕೂಡ ಸತ್ಸಂಗ ನಡೀತದೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ನಡೀತದೆ. ಒಂದು ದಿನನೂ ಹಾಲಿಡೇ ಇಲ್ಲ, ನೋ ಹಾಲಿಡೇ. ಹೊರಗಡೆ ಎಲ್ಲ ಅಫಿಷಿಯಲ್ ಒಂದೊಂದು ದಿನ ಹಾಲಿಡೇ ಇರ್ತದೆ. ಬಟ್ ಇಲ್ಲಿ ತಾವು ಎನಿ ಟೈಮ್ ನೀವೇ ಮಿಸ್ ಮಾಡ್ಬೋದು ಖರೆ, ಬಟ್ ಇಲ್ಲಿ ಕ್ಲಾಸ್ ಮಿಸ್ಸಸ್ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಪ್ರತಿದಿನ ಒಂದು ಸತ್ಸಂಗ ನಡೀತದೆ. ತಾವೆಲ್ಲರೂ ಕೂಡ ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಿಗ್ಗೆ 6ರಿಂದ 8 ಗಂಟೆವರೆಗೆ ಇರ್ತದೆ, ಸಾಯಂಕಾಲನೂ ಕೂಡ 5ರಿಂದ 8 ಗಂಟೆವರೆಗೆ ಇರ್ತದೆ, 9 ಗಂಟೆವರೆಗೂ ಕೂಡ ಇರ್ತದೆ. ತಾವು ಸಮಯ ತೆಗೆದು ಬಂದು ಇದರ ಉಪಯೋಗನ ತಗೊಳ್ಬಹುದು. ಭಾರತ ದೇಶ ಏನಿದೆ ಅಂದ್ರೆ ಇದು ಹಬ್ಬಗಳ ದೇಶ. ಎಷ್ಟು ಖುಷಿ ಆಗ್ತದೆ ನಮ್ಮ ಭಾರತ ದೇಶದಲ್ಲಿ ನಾವು ಹುಟ್ಟಿದೀವಿ ಅಂತ ಹೇಳಿ. ಅಮೆರಿಕಾದಲ್ಲಿ ಇಷ್ಟು ಹಬ್ಬಗಳಿಲ್ಲ ರೀ, ಬೇರೆ ದೇಶದಲ್ಲಿ ಇಷ್ಟೊಂದು ಹಬ್ಬಗಳಿಲ್ಲ. ನಾವು ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂದ್ರೆ ನಾವು ಎಷ್ಟೋ ಬಹಳಷ್ಟು ಬಹಳಷ್ಟು ಭಾಗ್ಯಶಾಲಿಗಳಿದ್ದೀವಿ. ಯಾಕಂದ್ರೆ ಇಲ್ಲಿ ಹಬ್ಬ ಹರಿದಿನಗಳು, ಸಾಧು ಸಂತರು, ಶರಣರು ನೆರೆದಾಡದ ಅಂದ್ರೆ ಎಲ್ಲ ಅಡ್ಡಾಡದಂತಹ ನಾಡಿದು. ಇನ್ನೂ ಕೂಡ ಅವರಿಗೂ ಕೂಡ ನೀವು ನೋಡಿದ್ರು ಎಲ್ರಿ, ಪ್ರಯಾಗರಾಜದಲ್ಲಿ ಕೂಡ ಅನೇಕ ನಾಗಾ ಸಾಧುಗಳು, ಎಷ್ಟು ಜನ ಎಷ್ಟು ಸಾಧುಗಳು ನಮ್ಮ ದೇಶದಲ್ಲಿ ಎಲ್ಲಿ ಅಡಗಿದ್ರು ಗೊತ್ತಿಲ್ಲ. ಎಲ್ಲರೂ ಎಲ್ಲಿ ಕಂಡ್ರಿ? ಎಲ್ಲರೂ ಪ್ರಯಾಗರಾಜದಲ್ಲಿ ಕಂಡ್ರು. ನೋಡ್ರಿ, ನಮ್ಮ ದೇಶದಲ್ಲಿ ಎಷ್ಟು ಗುಪ್ತವಾಗಿ ತಪಸ್ಸನ್ನ ಮಾಡ್ತಾ ಇದ್ದಾರೆ ವಿಚಾರ ಮಾಡ್ರಿ. ಅವರೆಲ್ಲ ಗುಪ್ತ ತಪಸ್ಸಿಂದನೇ ಈ ಕಡೆ ಜನಗಳೆಲ್ಲ ಆರಾಮಿರೋದು ನಾವು. ಯಾಕಂದ್ರೆ ಅವ್ರು ತ್ಯಾಗ, ತಪಸ್ಸು, ಅನ್ನ, ನೀರು ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ. ಅಂತಹ ತಪಸ್ಸಿನಲ್ಲಿ ಮಾಡ್ತಾ ಅವರು ನಮಗಾಗಿ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ಒಳಗಡೆ ಆರಾಮಾಗಿದ್ದೀವಿ. ಹಿಮಾಲಯ ಪರ್ವತದಿಂದ ಬಂದವರಿದ್ದಾರೆ. ಅಂದ್ರೆ ಇಷ್ಟು ಭಾರತ ದೇಶ ಏನಿದೆ ಅಂದ್ರೆ ಇದು ಧಾರ್ಮಿಕ ದೇಶ ಅಂತ ಹೇಳ್ತೀವಿ ನಾವು. ಅದರಲ್ಲಿ ದೀಪಾವಳಿ, ಶಿವರಾತ್ರಿ, ನವರಾತ್ರಿ, ಅನೇಕ ಹಬ್ಬಗಳು, ಹೋಳಿ ಹುಣ್ಣಿಮೆ, ಅನೇಕ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಆದ್ರೆ ವಿಶೇಷವಾಗಿರುವಂತಹ ಹಬ್ಬ ಯಾವುದು ಅಂದ್ರೆ ಶಿವರಾತ್ರಿ ಅಂತ ಹೇಳ್ತೀವಿ ನಾವು. ಎಲ್ಲ ಹಬ್ಬಗಳನ್ನು ಆಡಂಬರದಿಂದ ಮಾಡ್ತೀವಿ ನಾವು. ಹೋಳಿಗೆ ಏನೇನೋ ಮಾಡ್ತೀವಲ್ರಿ ಅವತ್ತು. ಅನೇಕ ಮೃಷ್ಟಾನ್ನ ಭೋಜನವನ್ನು ಮಾಡ್ತೀವಿ ಬೇರೆ ಬೇರೆ ಹಬ್ಬಗಳಲ್ಲಿ. ಆದ್ರೆ ಶಿವರಾತ್ರಿ ದಿನ ಮಾತ್ರ ಎಲ್ಲರೂ ಏನ್ ಮಾಡಿರ್ತೀವಿ ರೀ? ಉಪವಾಸ ಮಾಡ್ತೀವಿ. ನೋಡ್ರಿ, ಉಪವಾಸ ಮಾಡಿ ಎಷ್ಟು ಪ್ರೀತಿಯಿಂದ ಪರಮಾತ್ಮ ನೆನಪು ಮಾಡ್ತೀವಿ ಅಂದ್ರೆ ಎಲ್ಲ ಹಬ್ಬಕ್ಕಿಂತ ಖುಷಿ ಎಲ್ಲಿ ಪಡ್ತೀವ್ರಿ ನಾವು? ಶಿವರಾತ್ರಿ ದಿನ ಬಹಳಷ್ಟು ಖುಷಿ ಪಡ್ತೀವಿ ನಾವು. ಅದಕ್ಕೆ ಯಾಕಪ್ಪ ಅಷ್ಟೊಂದು ಶಿವರಾತ್ರಿಗೆ ನಾವು ಅಷ್ಟು ಮಹತ್ವ ಕೊಡ್ತೀವಿ? ಯಾಕಂದ್ರೆ ಭಗವಂತ ಭೂಮಿಯಲ್ಲಿ ಅವತರಣೆ ಮಾಡಿ ನಮ್ಗೆಲ್ಲ ಭಾಗ್ಯವನ್ನು ಕೊಟ್ಟಂಥವನು, ಪರಮಾತ್ಮನ ಮೇಲೆ ಭಾಗ್ಯವನ್ನು ನಿರ್ಮಾಣ ಮಾಡದಂಥವನು. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಎಲ್ಲ ಹಬ್ಬಗಳಲ್ಲಿ ವಿಶೇಷವಾಗಿ ನೋಡ್ರಿ, ಅವನಿಗೇನ್ ನೈವೇದ್ಯ ಇಡ್ತೀವ್ರಿ ನಾವು? ಉತ್ತರಾಯಣ ಕಡ್ಡಿ ಇಡ್ತೀವಿ, ಅಕ್ಕಿ ಹೂವು ಇಡ್ತೀವಿ. ಯಾವ ದೇವಿಗೂ ಏರ್ಸಂಗಿಲ್ಲ. ಆಮೇಲೆ ನೀವು ತಲೆಯಲ್ಲಿ ಮುಡ್ಕೊಳಂಗಿಲ್ಲ. ಅಂತ ಹೂಗಳನ್ನ ಯಾರಿಗೆ ಏರಿಸ್ತಾರೆ? ಶಿವನಿಗೆ ಅರ್ಪಣೆ ಮಾಡ್ತಾರೆ. ಶಿವ ಎಲ್ಲರನ್ನ ಸ್ವೀಕಾರ ಮಾಡ್ತಾನಂತ ಅರ್ಥ. ಯಾವುದೋ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡೋದಿಲ್ಲ. ಈ ಮಗ ಉಪಯೋಗ ಅದ, ಈ ಮಗು ಉಪಯೋಗ ಇಲ್ಲ, ಎಲ್ಲ ಮಕ್ಕಳನ್ನ ಭಗವಂತ ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಶಿವನಿಗೆ ಹೈಯೆಸ್ಟ್ ಸ್ಥಾನವನ್ನು ಕೊಟ್ಟಿದ್ದೀವಿ ನಾವು. ಉಳಿದವರೆಲ್ಲ ದೇವತೆಗಳು, ಆದ್ರೆ ಶಿವ ಮಾತ್ರ ಪರಮಾತ್ಮ ಅಂತ ಹೇಳ್ತೀವಿ ನಾವು.
ಅದಕ್ಕೆ ದೇವರು ಒಬ್ಬನೇ ನಾಮ ಹಲವು ಅಂತ ಹೇಳ್ತೀವಿ ನಾವು. ದೇವರು ಒಬ್ಬನೇ ಅದಾನ, GOD god ಅಂತ ಹೇಳ್ತೀವಿ. ಜಿ ಅಂದ್ರೆ ಜನರೇಷನ್, ಆಪರೇಷನ್, ಡಿಸ್ಟ್ರಕ್ಷನ್. ಸ್ಥಾಪನೆ, ಪಾಲನೆ, ವಿನಾಶದ ಕಾರ್ಯ ಪರಮಾತ್ಮನೇ ಮಾಡ್ತಾ ಇರುವಂತದ್ದು. ಅದಕ್ಕೆ ಶಿವನೇ ಬೇರೆ, ದೇವತೆಗಳೇ ಬೇರೆ. ಅದಕ್ಕೆ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಸಕಲಿಂಗ ಅಂತ ಹೇಳ್ತೀವಿ. ಆದ್ರೆ ಪರಮಾತ್ಮನಿಗೆ ಜ್ಯೋತಿರ್ಲಿಂಗ ಅಂತ ಹೇಳ್ತೀವಿ, ಸ್ವಯಂಭೂ ಅಂತ ಹೇಳ್ತೀವಿ, ತಾನಾಗಿ ಉದ್ಭವ ಆಗಿರುವಂಥವು ನಾವು. ಅದಕ್ಕೋಸ್ಕರ ಮೊದಲಿನ ಕಾಲದಲ್ಲಿ ಬಾರ ಜ್ಯೋತಿರ್ಲಿಂಗದ ರೂಪದಲ್ಲಿ ಪೂಜೆಯನ್ನು ಮಾಡಲಾಗ್ತದೆ. ಸೋಮನಾಥ, ಅಮರನಾಥ, ವಿಶ್ವನಾಥ, ಪಶುಪತಿನಾಥ, ಬಬುಲ್ನಾಥ, ಮಹಾಕಾಲೇಶ್ವರ, ಓಂಕಾರೇಶ್ವರ. ಪರಮಾತ್ಮನ ಎಷ್ಟೊಂದು ಮಹಿಮೆಗಳನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಕರ್ತವ್ಯ ವಾಚಕ ನಾಮಗಳು. ಅವನ ಒರಿಜಿನಲ್ ಹೆಸರು ಯಾವುದು? ಶಿವ. ಅದಕ್ಕೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೀವಿ. ಸೋಮನಾಥ ಅಂದ್ರೆ ಆ ಕರ್ತವ್ಯಕ್ಕೆ ತಕ್ಕಂತೆ ಹೆಸರನ್ನ ಪರಮಾತ್ಮನಿಗೆ ಇಡಲಾಗಿದೆ. ಸೋಮನಾಥ ಅಂದ್ರೆ ಪರಮಾತ್ಮ ನಮ್ಮೆಲ್ಲರಿಗೆ ಜ್ಞಾನವನ್ನ ಕೊಡ್ತಾ ಇದ್ದಾನೆ, ಸೋಮರಸವನ್ನ ಕೂಡಿಸ್ತಾ ಇದ್ದಾನೆ. ಅದಕ್ಕೆ ಸೋಮನಾಥ ಅಂತ ಹೇಳ್ತೀವಿ. ಈ ಜ್ಞಾನದಿಂದ ನಮ್ಮನ್ನ ಅಮರರನ್ನಾಗಿ ಮಾಡ್ತಾರೆ, ಅಮರನಾಥ ಅಂತ ಹೇಳ್ತೀವಿ. ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ, ವಿಶ್ವನಾಥ ಅಂತ ಹೇಳ್ತೀವಿ. ಪಶುಗುಣ ಉಳ್ಳಂಥವರನ್ನ ಶ್ರೇಷ್ಠ ದೇವತೆಗಳನ್ನಾಗಿ ಮಾಡ್ತಾರೆ, ಪಶುಪತಿನಾಥ ಅಂತ ಹೇಳ್ತೀವಿ. ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡ್ತಾರೆ, ಬಬುಲ್ನಾಥ ಅಂತ ಹೇಳ್ತೀವಿ. ಎಲ್ಲರನ್ನ ಮಹಾಕಾಲ ಅಂತ ಹೇಳ್ತೀವಿ. ಎಲ್ಲರನ್ನ ಅಂದ್ರೆ ಕೆಟ್ಟದ್ರಿಂದ ಮುಕ್ತರನ್ನಾಗಿ ಮಾಡ್ತಾರೆ, ಅದಕ್ಕೆ ಮಹಾಕಾಲೇಶ್ವರ ಅಂತ ಹೇಳ್ತೀವಿ. ಅಂದ್ರೆ ಪರಮಾತ್ಮನಿಗೆ ಒಂದು ಎರಡು ಅನೇಕ ಮಹಿಮೆಗಳನ್ನ ಮಾಡ್ತೀವಿ ನಾವು. ಪರಮಾತ್ಮನ ಮಹಿಮೆ ಅಪ್ರಮ್ ಅಪಾರ ಅಂತ ಹೇಳ್ತೀವಿ ನಾವು. ಪರಮಾತ್ಮನ ಮಹಿಮೆಗೆ ಏನಿಲ್ರಿ, ಕೊನೆನೇ ಇಲ್ಲ. ಇಡೀ ಸಾಗರವನ್ನ ಶಾಯಿಯನ್ನಾಗಿ ಮಾಡಿ, ಭೂಮಿಯನ್ನೆಲ್ಲ ಕಾಗದವನ್ನಾಗಿ ಮಾಡಿ, ಕಾಡಿನಲ್ಲಿರುವಂತಹ ಕಟ್ಟಿಗೆಗಳನ್ನೆಲ್ಲ ಲೇಖನಿಯನ್ನಾಗಿ ಮಾಡಿ ಬರೋದ್ರು ಕೂಡ ಪರಮಾತ್ಮನ ಮಹಿಮೆಗೆ ಅಂತ್ಯನೇ ಇಲ್ಲ. ಅಷ್ಟು ವೃದ್ಧಿ, ಅಷ್ಟು ಜ್ಞಾನ ಆಳವಾಗಿರುವಂಥದ್ದು. ಪರಮಾತ್ಮನಿಗೆ ಸದಾ ಜ್ಞಾನದಾತ ಅಂತ ಹೇಳ್ತೀವಿ ನಾವು. ಅಂದ್ರೆ ಪರಮಾತ್ಮ ನಮ್ಮೆಲ್ಲರಿಗೂ ಕೂಡ ಸ್ನೇಹ, ಪ್ರೀತಿ, ದಯಾ, ಕರುಣೆ. ಅದಕ್ಕೆ ಹೇಳ್ತೀವಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನ ಸೃಜಾಮ್ಯಹಂ. ಯಾವಾಗ ಅತಿ ಧರ್ಮದ ಗ್ಲಾನಿ ಆಗ್ತದೆ, ಪರಮಾತ್ಮನ ಅವತರಣೆ ಅಂತ ಹೇಳ್ತೀವಿ ನಾವು. ಹುಟ್ಟು ಅಂತ ಹೇಳೋದಿಲ್ಲ, ಅವತರಣೆ ಅಂತ ಹೇಳ್ತೀವಿ. ಅಂದ್ರೆ ಪರಮಾತ್ಮನಿಗೆ ಜನನ ಮರಣ ರಹಿತ, ಅಯೋನಿಜ, ಅಭೋಕ್ತ ಅಂತ ಹೇಳ್ತೀವಿ ನಾವು. ಅಣ್ಣವ್ರನ್ನ ಹೇಳಿದ್ರು, ಭೋಗವನ್ನು ಸ್ವೀಕಾರ ಮಾಡೋದಿಲ್ಲ, ಅದರಲ್ಲಿ ಶಕ್ತಿಯನ್ನು ತುಂಬಿರ್ತಾನೆ. ಇವತ್ತು ತಾವೆಲ್ಲ ಶಿವರಾತ್ರಿ ಪ್ರಸಾದವನ್ನು ಸ್ವೀಕಾರ ಮಾಡ್ತೀರಿ. ಅದಕ್ಕೆ ಲೌಕಿಕದಲ್ಲಿ ಹೇಳ್ತಾರಲ್ಲ, ಹೊಗೆ ನಿನಗ ಎಡೆ ನನಗ ಅಂತೇಳಿ. ಹೊಗೆ ಏನ್ ಮಾಡ್ತೀವಿ, ಜೋರಾಗಿ ಬಡಿತಿರ್ತೀವಿ ದೇವರಿಗೆ. ಈ ಕಡೆ ಕೆಳ ಕೈ ಮಾಡ್ತೀವಿ, ಇದು ನನಗ, ಮೇಲಿದೆಲ್ಲ ನಿನಗ. ಅಂದ್ರ ಭಗವಂತ ಭಾವನಾಕ ಭೂಕ ಹೇ ಭಗವಾನ್ ಅಂತ ಹೇಳ್ತಾರೆ. ಭಾವನೆಗಳನ್ನ ಸ್ವೀಕಾರ ಮಾಡಿರ್ತಾನೆ ಭಗವಂತ. ಅದಕ್ಕೋಸ್ಕರ ಅವನು ಸ್ವೀಕಾರ ಮಾಡಿದ ಪ್ರಸಾದದಲ್ಲಿ ಬಹಳಷ್ಟು ಶಕ್ತಿ ಇರ್ತದೆ. ಆ ಪರಮಾತ್ಮನ ಪ್ರಸಾದದಲ್ಲಿ ಏನಂತೀವಿ, ಕಾಲಕಂಟಕ ದೂರ ಅಂತ ಹೇಳ್ತೀವಿ ನಾವು. ಎಲ್ಲ ಅಂಗಗಳು ಕೂಡ ಏನಾಗ್ತವೆ, ಶಕ್ತಿಶಾಲಿ ಆಗ್ತವೆ. ಅದಕ್ಕೆ ಪರಮಾತ್ಮನ ನೆನಪಿನಲ್ಲಿ ನೋಡ್ರಿ, ವೈಜ್ಞಾನಿಕವಾಗಿ ಹೇಳಿದ್ರು ನೀರನ್ನ ಚಾರ್ಜ್ ಮಾಡಿ ಕುಡಿಬೇಕು ಅಂತ. ಭಗವಂತನು ಕೂಡ ಹೇಳ್ತಾರೆ, ನಾವು ನೀರನ್ನು ಕುಡಿಬೇಕಾದ್ರೂ ಕೂಡ ಸಂಕಲ್ಪ ಮಾಡ್ಬೇಕು ನಾವು. ನೀರ್ ತಗೊಂಡ ತಕ್ಷಣ ಒಮ್ಮೆ ಘಟ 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 ಕುಡಿಬಾರ್ದು. ಒಂದ್ 2 ನಿಮಿಷ ನೋಡ್ಬೇಕು ಅವ್ನ ನೀರಿಗೆ, ಒಳ್ಳೆ ಶಕ್ತಿ ಕೊಡ್ಬೇಕು ಅದಕ್ಕೆ. ನಾನು ಸ್ವಸ್ಥ ಆತ್ಮ ಅದೀನಿ, ನಾನು ಪವಿತ್ರ ಆತ್ಮ ಅದೀನಿ, ನಾನು ಶಕ್ತಿಶಾಲಿ ಆತ್ಮ ಅದೀನಿ, ನಾನು ವಿಜಯಿ ಆತ್ಮ ಅದೀನಿ. ಅದನ್ನ ಆ ಸಂಕಲ್ಪಕ್ಕೆ ನೀವು ಆ ನೀರಿಗೆ ಸಂಕಲ್ಪ ಕೊಟ್ಟು ನೀರನ್ನು ಸ್ವೀಕಾರ ಮಾಡೋದ್ರಿಂದ ನಮ್ಮ ನರನಾಡಿಗಳಲ್ಲಿ ಶಕ್ತಿ ತುಂಬುತ್ತದೆ, ಪಾಸಿಟಿವ್ ಎನರ್ಜಿ ಬರ್ತದೆ. ಪಾಸಿಟಿವ್ ಥಿಂಕ್ ಮಾಡ್ರಿ, ಪಾಸಿಟಿವ್ ಥಿಂಕ್ ಮಾಡ್ರಿ, ಪಾಸಿಟಿವ್ ಥಿಂಕ್ ತಾನ ಬರುವುದಿಲ್ಲ ಅದು. ನಾವು ಯಾವಾಗ ಆಧ್ಯಾತ್ಮದಲ್ಲಿ ತೊಡಗುತ್ತೀವಲ್ಲ ಅವಾಗ ಅದು ಪಾಸಿಟಿವ್ ಥಿಂಕಿಂಗ್ ಬರ್ತದೆ. ಡಾಕ್ಟರ್ ಹೌದು ನೋಡ್ರಿ, ಈ ಸದ್ಯ ನೀವು ಡಾಕ್ಟರ್ ತೋರಿಸ್ತೀರಲ್ಲ, ದವಾಖಾನೆಗೆ ಹೋದ ತಕ್ಷಣ ಡಾಕ್ಟರ್ ಹತ್ರ ತೋರಿಸಿದ ತಕ್ಷಣ ಏನಂತಾರೆ, ಇದನ್ನ ಸರಿಯಾಗಿ ತಗೊಳ್ರಿ ಗುಳಿಗೆ ಅಂತ ಹೇಳ್ತಾರೆ. ಬರೀ ನಾವು ಚಲೋ ಡಾಕ್ಟರ್ ತೋರಿಸ್ಬಿಟ್ರೆ ಆಗುದಿಲ್ಲ, ನಾವು ಗುಳಿಗೆನೂ ಕೂಡ ಔಷಧ ಕೂಡ ತಗೋಬೇಕಲ್ಲ. ಅದು ಹೆಂಗಂದ್ರೆ ನಾವು ಪ್ರಾಕ್ಟಿಕಲ್ ಬರೀ ಕೇಳ್ತೀವಿ, ಕೇಳಿದ್ದನ್ನ ನಾವು ಪ್ರಾಕ್ಟಿಕಲ್ ಅಲ್ಲಿ ಮಾಡ್ತಾ ಹೋದಿವಿ ಅಂದ್ರೆ ಅದು ಶಕ್ತಿಶಾಲಿ ಆಗಿರ್ತದೆ. ಅದಕ್ಕೆ ಹೇಳಿದ್ರಲ್ಲ, 21 ದಿನ ನೀವು ಕುರ್ಚಿ ಮೇಲೆ ಕೂತರ್ಸಿದ್ರೆ ತಾಳ ಕೂತ್ ಬಿಡ್ತೀರ ಅಂತ ಹೇಳಿದ್ರು. ಅಂದ್ರೆ ಎಲ್ಲದಕ್ಕೂ ಕಾರಣ ಏನು ಅಂದ್ರೆ ವಿಚಾರಗಳು, ಸಂಕಲ್ಪಗಳು. ಏನ ನೋಡ್ರಿ, ಸಂಕಲ್ಪಗಳು, ಭಾವನೆಗಳ ಶುದ್ಧ ಇದ್ರೆ ಭಾಗ್ಯಕ್ಕೇನು ಕಮ್ಮಿ ಇಲ್ಲ. ಅದಕ್ಕೆ ಒಳ್ಳೆಯ ವಿಚಾರಗಳನ್ನ ಈ ರಾಜಯೋಗ ಕಲಿಸ್ತದೆ. ಇಲ್ಲಿ ಪ್ರತಿನಿತ್ಯನೂ ಕೂಡ ಇಲ್ಲಿ ಮುರಳಿ ಅಂತ ನಡೀತದೆ. ಈ ಮುರಳಿ ಕ್ಲಾಸ್ ಅಲ್ಲಿ ತಮಗೆ ಒಳ್ಳೆಯ ಪಾಸಿಟಿವ್ ವಿಚಾರ ಬರುವಂತಹ ವಿಚಾರಗಳನ್ನು ಕೊಡ್ಲಾಗ್ತದೆ. 10-10 ನಿಮಿಷ ಮೆಡಿಟೇಷನ್ ಅನ್ನು ಮಾಡಿಸಲಾಗ್ತದೆ. ಅದಕ್ಕೆ ಅಧ್ಯಾತ್ಮದಲ್ಲಿ ಒಂದು ಶಕ್ತಿ ಇದೆ. ನಾವೇನ್ ಮಾಡ್ತೀವಿ, ಸಮಯ ಇಲ್ಲ ಸಮಯ ಇಲ್ಲ ಅಂತ ಹೇಳ್ತೀವಿ. ಸಮಯವನ್ನು ನಾವು ತೆಗಿಬೇಕಾಗ್ತದೆ. ಅಂದ್ರೆ ಅಧ್ಯಾತ್ಮದ ಜೀವನದ ಒಂದು ಅಂಗ ಅಂತ ಹೇಳಲಾಗ್ತದೆ. ಅಂದ್ರೆ ಪರಮಾತ್ಮ ತಿಳ್ಕೊಳ್ಬೇಕು ನಾವು. ಅದಕ್ಕೆ ಶಿವನರಿಯದ ಜೀವ ಶಿವದ ಸಮಾನ ಅಂತ ಹೇಳ್ತೀವಿ. ಪರಮಾತ್ಮ ಅರ್ಥ ಮಾಡ್ಕೋಬೇಕು ನಾವು. ಪರಮಾತ್ಮ ಅಂದ್ರೆ ಯಾರು, ಶಿವ ಅಂದ್ರೆ ಯಾರು? ಶಿವ ಕಲ್ಯಾಣಕಾರಿ, ಮಂಗಳಕಾರಿ, ಸುಖಕಾರಿ ಆಗದರೆ, ದಯಾ ಸಾಗರ, ಕರುಣಾ ಸಾಗರ, ಶಾಂತಿಯ ಸಾಗರ, ಪ್ರೇಮದ ಸಾಗರ, ಆನಂದದ ಸಾಗರ, ದಯಾ ಸಾಗರ ಅದಾನ. ಸಾಗರದ ರೂಪದಲ್ಲಿ ಅದಾನ. ಮಕ್ಕಳಿಗೂ ಕೂಡ ಅದನ್ನ ಕೊಡಕ್ ಬಂದಿದ್ದಾನೆ. ನಾವು ಕೂಡ ಏನಾಗ್ಬೇಕ್ರಿ, ಆ ಶಕ್ತಿಯನ್ನು ತಗೊಳ್ಬೇಕು. ಹೆಂಗ್ ತಗೊಳ್ಳೋದು? ಮುಂದ್ಗಡೆ ಕೂತ್ರೆ ಮಾತ್ರ ಸಿಗುತ್ತೆ, ಇಲ್ಲ ಸಿಗುದಿಲ್ಲ. ಈಗ ಶಾಲೆಗೆ ಬಂದ ಮಕ್ಕಳಿಗೇನೆ ಶಿಕ್ಷಕರು ನೋಡ್ತಾರೆ. ಹಾಗೆ ನಾವು ಸೂರ್ಯನ ಬೆಳಕದಲ್ಲಿ ಕೂತೀವಿ ಅಂದ್ರೆ ಸೂರ್ಯನ ಬೆಳಕು ನಮ್ಮ ಮೇಲೆ ಬೀಳ್ತದೆ, ಕೂಡಲಿಲ್ಲ ಅಂದ್ರೆ ಬೀಳುವುದಿಲ್ಲ. ಹಂಗ ನಾವು ದಿನನಿತ್ಯ ಕೂಡ ಪರಮಾತ್ಮನ ಎದುರುಗಡೆ ಬರ್ತಾ ಇದೀವಿ ಅಂದ್ರೆ ಆ ಪರಮಾತ್ಮನ ಶಕ್ತಿಯ ಅನುಭವನ ನಾವು ಮಾಡೋದು ಸಾಧ್ಯ ಆಗ್ತದೆ. ಪರಮಾತ್ಮನ ಪ್ರೀತಿಯ ಅನುಭವನ ಮಾಡೋದಕ್ಕೆ ನಾವು ಸಾಧ್ಯ ಆಗ್ತದೆ. ಅವತ್ತಿನ ಶಿವರಾತ್ರಿ ಅಂತ ಮಾಡ್ತೀವಿ. ಶಿವರಾತ್ರಿ ದಿನ ಉಪವಾಸವನ್ನ ಮಾಡ್ತೀರಿ. ಉಪವಾಸ ಅರ್ಥ ಏನು? ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರುವುದು. ಬುದ್ಧಿಯಿಂದ ಪರಮಾತ್ಮ ನೆನಪು ಮಾಡೋದಕ್ಕೆ ಏನಂತೀವಿ ನಾವು? ಉಪವಾಸ. ಈಗ ನಿಮ್ ಚಿಕ್ಕ ಮಕ್ಕಳು ಉಪವಾಸ ಇದ್ರೆ ಖುಷಿ ಆಗ್ತದೇನ್ರಿ? ಇಲ್ಲ. ಹಾಗೆ ಪರಮಾತ್ಮನಿಗೆ ನಾವೆಲ್ಲ ಮಕ್ಕಳಾಗಿದ್ದೀವಿ. ನಾವೆಲ್ಲ ಮಕ್ಕಳು ಕೂಡ ಪರಮಾತ್ಮನ ನೆನಪಿನಲ್ಲಿದ್ದು ಊಟವನ್ನು ಮಾಡಿದ್ರೆ ನಮ್ಗೆ ಯಾವುದು ದೋಷ ಇಲ್ಲ. ಅದಕ್ಕೆ ಈ ಉಪವಾಸ ಎದಕ್ಕೂ ಅಂದ್ರೆ ಬಾಬಾ ಹೇಳ್ತಾರೆ, ಪರಮಾತ್ಮನ ಬುದ್ಧಿಯಿಂದ ಪರಮಾತ್ಮ ನೆನಪು ಮಾಡೋದಕ್ಕೆ ಮಾತ್ರ ಉಪವಾಸ ಅಂತಿದೆ. ಜಾಗರಣೆಯಿಂದ ಒಂದು ದಿನ ಅಷ್ಟೇ ಜಾಗರಣೆ ಇಲ್ಲ. ಇಡೀ ವರ್ಷ ಸುಮ್ಮನೆ ಬಿಟ್ಟು ಶಿವರಾತ್ರಿ ಒಂದೇ ದಿನ ನಾವು ಜಾಗರಣೆ ಮಾಡಿದೇವ್ರಿ, ಶಿವರಾತ್ರಿ ಒಂದೇ ದಿನ ನಾವು ಪಾವನ ಇದೀವ್ರಿ, ಶಿವರಾತ್ರಿ ಒಂದೇ ದಿನ ನಾವು ಉಪವಾಸ ಮಾಡಿದೇವ್ರಿ, ಶುದ್ಧ ಅನ್ನ ಊಟ ಮಾಡಿದೀವಿ. ಶುದ್ಧ ಅನ್ನ ಇಡೀ ವರ್ಷ ಊಟ ಮಾಡ್ಬೇಡ ಅಂತ ಯಾರು ಹೇಳಿದಾರೇನ್ರಿ?
ಶುದ್ಧ ಊಟ ಮಾಡಿ ದಿನನಿತ್ಯ ಊಟ ಮಾಡೋ ದಿನಾನೂ ಆರಾಮಿರ್ತೀವಿ ನಾವು, ದಿನಾನೂ ಶಿವರಾತ್ರಿ ನಮಗೆ. ಅದಕ್ಕೆ ಶಿವರಾತ್ರಿ ಒಂದು ಮಗು ಹುಟ್ಟಿದ್ರೆ ಬರ್ತ್ ಡೇ ಅದಂತ ಕರಿತೀವಿ, ಆದ್ರೆ ಶಿವದ ಮಾತ್ರ ನೈಟ್ ಅಂತ ಕರಿತೀವಿ, ಬರ್ತ್ ನೈಟ್ ಅಂತ ಹೇಳ್ತೀವಿ. ನೈಟ್ ಅಂದ್ರೆ ಅಂಧಕಾರ, ಕಲಿಯುಗದಲ್ಲಿ ಏನು ಅಂಧಕಾರ, ವಿಕಾರ ತುಂಬಿದ ಪ್ರಪಂಚ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷ, ದ್ವೇಷ, ಆಲಸ್ಯ, ಅಲಬೇಲಪನ, ಇವೆಲ್ಲ ವಿಕಾರ ತುಂಬಿದ ಪ್ರಪಂಚದಲ್ಲಿ ಪರಮಾತ್ಮ ಬಂದಿದ್ದಾರೆ. ಅದಕ್ಕೋಸ್ಕರ ಶಿವರಾತ್ರಿ ಅಂತ ಹೇಳ್ತೀವಿ, ಶಿವನ ಅವತರಣೆ ಅಂತ ಹೇಳ್ತೀವಿ. ಅದಕ್ಕೆ ಅವನು ಸ್ವಯಂಭೂ ಅಂತ ಹೇಳ್ತೀವಿ. ಅದಕ್ಕೆ ಮೊದಲಿನ ಕಾಲದ ಶಿವದ ಮಂದಿರಗಳಲ್ಲಿ ಆ ಲಿಂಗವನ್ನ ಮೇಲಿಂದ ಇಳಿಸ್ತಾ ಇದ್ರು, ದ್ವಾರ ಬಾಗಿಲಿಂದ ಒಯ್ಯುವುದಿಲ್ಲ ಶಿವನಿಗೆ, ಮೇಲಿಂದಾನೇ ಇಳಿಸ್ತಾರೆ. ಯಾಕಂದ್ರೆ ಪರಮಾತ್ಮ ತಾನು ಮೇಲಿಂದಲೇ ಕೆಳಗಡೆ ಇಳಿತಾನೆ. ಅದಕ್ಕೋಸ್ಕರ ಅದಕ್ಕೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ ಅಂತ ಹೇಳ್ತೀವಿ. ಸುಮ್ಮನೆ ಇದ್ದಿದೆ ಅಂತ ತಿಳ್ಕೊಂಡು ಕೂತೀವ್ರು ಎಲ್ಲಾರು, ಖರೆ ಅದರೆ ಎಲ್ಲ ಅಂತೇಳಿ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ. ಭಗವಂತ ಎಲ್ಲದನ್ರಿ, ಅಲ್ಲ ಮ್ಯಾಲೊಬ್ಬ ಕೂತಾನ್ರಿ ನೋಡವ ಅಂತ ಹೇಳ್ತಾರೆ, ಕೆಳಗೊಬ್ಬ ಕೂತಾನ್ರಿ ನೋಡವ ಅಂತ ಹೇಳೋದಿಲ್ಲ ಯಾರು. ಯಾರು ಕೂತಾರೆ? ತ್ರಾಸಾಯ್ತು, ದುಃಖ ಆಯ್ತು, ನಿಮ್ಗೆ ಯಾರು ಕೇಳೋರಿಲ್ಲ ಅಂದ್ರೆ ಏನಂತಾರೆ ಅವಾಗ? ಮ್ಯಾಲೊಬ್ಬ ಕೂತಾನ್ರಿ ನೋಡವ. ಯಾರ್ರಿ ಅವನು? ಯಾರ್ರಿ? ಇನ್ನ ಜೋರ್ ಬರ್ವಲ್ತು. ಶಿವ ಪರಮಾತ್ಮ ಅಂತ ಹೇಳ್ತೀವಿ. ಅದಕ್ಕೆ ಲೌಕಿಕದಲ್ಲಿ ದ್ರೌಪದಿ ಉದಾಹರಣೆ ಇದೆ. ದ್ರೌಪದಿ ವಸ್ತ್ರಾಭರಣ ಆಗ್ಬೇಕಾದ್ರೆ ತನಗೆಲ್ಲ ಸಶಕ್ತ ಪತಿಯರಿದ್ರು ಕೂಡ ಕಾಪಾಡಕ್ ಆಗ್ಲಿಲ್ಲ. ಲಾಸ್ಟ್ ಕೊನೆಯ ಸಮಯದಲ್ಲಿ ಏನ್ ಮಾಡ್ತಾಳೆ? ಹೇ ಭಗವಂತ ಅಂತ ಮ್ಯಾಲ್ ಕೈ ಮಾಡಿದ ತಕ್ಷಣ ಕೃಷ್ಣ ಏನ್ ಮಾಡ್ಬಿಡ್ತಾನೆ? 21 ಸೀರೆಗಳನ್ನ ಕೊಟ್ಟು ಬಿಡ್ತಾನೆ. ವಿಚಾರ ಮಾಡ್ರಿ. ಅದಕ್ಕ ದ್ರೌಪದಿ ತನ್ನ ಮಕ್ಕಳ ಮುಂದಿನ ಮಕ್ಕಳಿಗೆ ಏನ್ ಹೇಳ್ತಾಳೆ ಅಂದ್ರೆ, ಕೆಳಗಿನವ್ರ ಮೇಲೆ ನಂಬಬೇಡ್ರಿ, ಮ್ಯಾಲ್ನವನಿಗೆ ನಂಬ್ರಿ ಅಂತ ಮಕ್ಕಳಿಗೆ ಶಿಕ್ಷಣ ಕೊಡ್ತಾಳ ಅವಳು. ಯಾಕಂದ್ರೆ ಅವಳೇನ್ ಪಡ್ಕೊಂಡಿರ್ತಾಳೆ, ಪರಮಾತ್ಮದೆಲ್ಲ ಪಡ್ಕೊಂಡಿರ್ತಾಳೆ. ಅದಕ್ಕೆ ಪರಮಾತ್ಮನೇ ನೆನಪು ಮಾಡ್ರಿ, ಪರಮಾತ್ಮನ ಎಲ್ಲ ಸಿಗ್ತದೆ ನಿಮಗ ಅಂತ ಆ ಮಕ್ಕಳಿಗೆ ಕೂಡ ಸಂದೇಶವನ್ನ ಕೊಡ್ತಾಳೆ. ಅಂದ್ರೆ ಭಗವಂತನ ನೆನೆಸೋದ್ರಿಂದ ಅದಕ್ಕೆ ಸಂಕಟ ಬಂದಾಗ ವೆಂಕಟರಮಣ ಆಗ್ಬಾರ್ದು. ನಾವು ವೆಂಕಟರಮಣ ಪರಮಾತ್ಮನ ಮೊದ್ಲೇ ನೆನಪು ಮಾಡ್ತಾರೆ ಸಂಕಟ ಬರುವುದನ್ನೇ ಇಲ್ಲ, ಬರ್ತದ್ರಿ. ನಾವು ಏನ್ ಮಾಡಬೇಕು, ಪದೇ ಪದೇ ಪರಮಾತ್ಮ ನೆನಪು ಮಾಡ್ಕೋತ ಸಮಯ ಇಲ್ಲ ಅಂತ ಅನ್ನೋ ಸಮಯವನ್ನ ತೆಗಿಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ಸಮಯದಲ್ಲಿ ಎಲ್ಲರೂ ಬಹಳ ಬ್ಯುಸಿ ಇರ್ತೀರಿ. 24 ತಾಸಲ್ಲಿ ಅಟ್ಲೀಸ್ಟ್ ಅರ್ಧ ತಾಸು, ಒಂದು ತಾಸಾದ್ರೂ ನಾವು ನಮಗಾಗಿ ನಮಗೆ ಸಮಯವನ್ನ ತೆಗೆದುಕೊಳ್ಬೇಕು. ಅದಕ್ಕೆ ಸತ್ಯ ಶಿವರಾತ್ರಿ ಅಂತ ಹೇಳ್ತೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಸತ್ಯ ಶಿವರಾತ್ರಿ ಇವತ್ತಿನ ಸಮಯದಲ್ಲಿ ಬಂದು ಈ ಧ್ವಜಾರೋಹಣದ ಧ್ವಜ ಬಂದು ಪರಮಾತ್ಮನ ಧ್ವಜವನ್ನ ತಾವೆಲ್ಲರೂ ಕೂಡ ಹಾರಿಸಿದ್ರಿ. ಪರಮಾತ್ಮನ ಛತ್ರ ಛಾಯೆಯಲ್ಲಿ ತಾವಿದ್ದೀರಿ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಪ್ರತಿನಿತ್ಯ ಕೂಡ ಸಮಯ ಸಿಕ್ಕಾಕರ ಇಲ್ಲಿ ಬಂದು ಈ ಜ್ಞಾನದ ಉಪಯೋಗವನ್ನು ತಗೊಳ್ರಿ. ತಾವೆಲ್ಲರೂ ಕೂಡ ಬಂದು ಇದನ್ನ ಪುನೀತರಾದ್ರಿ. ಇವತ್ತ ತಮಗೆಲ್ಲರೂ ಕೂಡ ಭಗವಂತನ ಪ್ರಸಾದ ಸಿಗ್ತದೆ. ಪ್ರಸಾದದಿಂದ ನಿಮ್ಮ ಮನೆ ಮನಸ್ಸು ಎಲ್ಲವೂ ಕೂಡ ಏನಾಗ್ತದೆ, ಪರಿಶುದ್ಧ ಆಗ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಇದಕ್ಕೆ ತಾವೆಲ್ಲ ಕೂಡ ಒಳ್ಳೆಯ ಅವಕಾಶವನ್ನು ತಾವೆಲ್ಲರೂ ಕೂಡ ತಗೊಂಡಿದ್ದೀರಿ. ಅದಕ್ಕೆ ತಾವೆಲ್ಲ ಬಂದಿದ್ದಕ್ಕಾಗಿ ತಮಗೂ ಕೂಡ ಎಲ್ಲ ಧನ್ಯವಾದಗಳು. ಅದಕ್ಕೆ ತನಗೆ ತಾವೆಲ್ಲರೂ ಕೂಡ 2 ನಿಮಿಷ ಶಾಂತವಾಗಿ ಕೂತ್ಕೊಂಡು ವಿಚಾರಗಳನ್ನ ತಿಳ್ಕೊಂಡ್ರಿ. ಅದಕ್ಕೆ ನಾನು ಈ ಮಾತುಗಳಿಗೆ ಸಂಪನ್ನ ಕೊಡ್ತೀನಿ. ಓಂ ಶಾಂತಿ.
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.